ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಈಗಾಗಲೇ ಸಿದ್ಧತೆ ಮಾಡ್ಕೊಳ್ತಾ ಇರೋ ವಿರೋಧ ಪಕ್ಷಗಳ ಇಂಡಿಯಾ ಮೈತ್ರಿಕೂಟ ಆಶ್ಚರ್ಯಕರ ನಡೆಯೊಂದನ್ನ ಇಟ್ಟಿದೆ. ಪ್ರಧಾನಿ ಮೋದಿ ಸಾರಥ್ಯದ ಎನ್ ಡಿ ಎ ವಿರುದ್ಧ ಹೋರಾಟ ಮಾಡೋದಕ್ಕೆ ವಿಪಕ್ಷ ಒಕ್ಕೂಟ ತನ್ನ ಪ್ರಧಾನಿ ಅಭ್ಯರ್ಥಿಯನ್ನ ಬಿಂಬಿಸೋದಕ್ಕೆ ಮುಂದಾಗ್ತಾ ಇದೆ. ಈ ಸಾಲಿನಲ್ಲಿ Congress ಅಧ್ಯಕ್ಷ Mallikarjun Kharge ಅವರ ಹೆಸರು ಮುಂಚೂಣಿಯಲ್ಲಿದೆ. ಇಂಡಿಯಾ ಮೈತ್ರಿಕೂಟದ ಪ್ರಧಾನಿ ಅಭ್ಯರ್ಥಿಯಾಗಿ ಖರ್ಗೆ ಅವರ ಹೆಸರನ್ನ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಆದ್ರೆ ಇದ್ರ ಬಗ್ಗೆ ಚರ್ಚೆಯಂತೂ ಶುರುವಾಗ್ಬಿಟ್ಟಿದೆ. ಈ ಮೂಲಕ ಹೊಸ ರಾಜಕೀಯ ಸಮೀಕರಣ ಹಾಗೆ ರಾಜಕೀಯ ಲೆಕ್ಕಾಚಾರ ಕೂಡ ಶುರುವಾಗಿದೆ. ದಲಿತ ನಾಯಕರನ್ನ ಪ್ರಧಾನಿ ಮೋದಿಯ ಎದುರು ನಿಲ್ಲಿಸೋದಕ್ಕೆ ಈಗಾಗಲೇ ಭರದ ಸಿದ್ಧತೆಗಳು ನಡೀತಾ ಇದೆ. ಇಂಡಿಯಾ ಮೈತ್ರಿಕೂಟದ ಲೆಕ್ಕಾಚಾರ ಏನ್ ಹಾಗಾದ್ರೆ? ಖರ್ಗೆ ಹೆಸರನ್ನ ಮುಂದೆ ತರೋ ಮೂಲಕ ಏನೆಲ್ಲ ಲಾಭಗಳು ಇದೆ, Rahul Gandhi ಯ ಹೆಸರು ಯಾಕೆ ಇಲ್ಲಿ ಬರ್ಲಿಲ್ಲ, ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ ನೋಡಿ.
Kharge ji must be coordinator of this India team, and we will project him as Prime Minister of India in forthcoming elections. Coordinator also. But categorically, Kharge ji rejected this statement.
Kharge ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ರೆ ನಿತೀಶ್ ಕುಮಾರ್ ಆದಿಯಾಗಿ ಇಂಡಿಯಾ ಮೈತ್ರಿಕೂಟದ ಯಾವುದೇ ಪಕ್ಷದ ನಾಯಕರು ಕೂಡ ವಿರೋಧ ಮಾಡುವುದಿಲ್ಲ ಅನ್ನೋ ಲೆಕ್ಕಾಚಾರ ಮೊದಲಿಂದ ಇತ್ತು. ಅತ್ಯಂತ ಅನುಭವಿ ಸಂಸದೀಯ ಪಟುವಾಗಿರೋ Mallikarjun Kharge ದಲಿತ ಸಮುದಾಯಕ್ಕೆ ಸೇರಿದವರು ಅನ್ನೋದು ಮತ್ತೊಂದು ಪ್ಲಸ್ ಪಾಯಿಂಟ್. ವಿರೋಧ ಪಕ್ಷಗಳ ಸರ್ವಸಮ್ಮತ ಸಮನ್ವಯ ಮುಖ ಅಂತಾನೆ ಖರ್ಗೆ ಅವರನ್ನ ಬಿಂಬಿಸಲಾಗ್ತಾ ಇದೆ. ಹಿರಿಯ ನಾಯಕರಾದ ಖರ್ಗೆ ಪ್ರಧಾನಿ ಮೋದಿ ಅವರಿಗೆ ಚುನಾವಣೆಯಲ್ಲಿ ಟಕ್ಕರ್ ಕೊಡೋದಕ್ಕೆ ಸಮರ್ಥರು ಅನ್ನೋ ನಂಬಿಕೆ ಇಂಡಿಯಾ ಮೈತ್ರಿಕೂಟಕ್ಕಿದೆ. ಆದ್ರೆ ಈ ಎಲ್ಲಾ ಚರ್ಚೆಗಳಿಗೆ ಖುದ್ದು ಖರ್ಗೆ ಅವರೇ ಬ್ರೇಕ್ ಹಾಕ್ಬಿಟ್ಟಿದ್ದಾರೆ. ಮೊದಲು ಚುನಾವಣೆಯನ್ನ ಗೆಲ್ಲೋಣ ಅನ್ನೋದು ಅವರ ನಿಲುವು.
कौन प्राइम मिनिस्टर बनना ये बाद में की बात है। एमपीज अगर नहीं है तो प्राइम मिनिस्टर की बात करके क्या फायदा है? तो इसीलिए हम पहले अपनी संख्या बढ़ाने के लिए एक होकर सभी लोग लड़ के हम मेजॉरिटी लाने की कोशिश करेंगे।
ಇನ್ನು ಈ ಹಿಂದೆ Rahul Gandhi ಅವರೇ ಪ್ರಧಾನಿ ಅಭ್ಯರ್ಥಿ ಆಗ್ಬೇಕು ಅನ್ನೋ ತಮ್ಮ ನಿಲುವನ್ನ ಆರ್ ಜೆ ಡಿ ವರಿಷ್ಠ ಲಾಲು ಪ್ರಸಾದ್ ಯಾದವ್ ಅವರು ಪರೋಕ್ಷವಾಗಿ ಬಿಂಬಿಸಿದ್ರು. ಕುದುರೆ ಮೇಲೆ ಕೂರೋದಕ್ಕೆ ನೀವು ಸಜ್ಜಾಗಿ, ನಾವು ಮೆರವಣಿಗೆಯಲ್ಲಿ ಜೊತೆಗಿರ್ತೀವಿ ಅಂತ Rahul Gandhi ಅವರಿಗೆ ಲಾಲು ಹೇಳಿದ ಮಾತುಗಳನ್ನ ಇಲ್ಲಿ ನಾವು ನೆನಪು ಮಾಡ್ಕೊಳ್ಬಹುದು. ಇಂಡಿಯಾ ಮೈತ್ರಿಕೂಟಕ್ಕೆ ಪರೋಕ್ಷವಾಗಿ Congress ಪಕ್ಷವೇ ನಾಯಕ, Congress ಅಧ್ಯಕ್ಷರೇ ಪ್ರಧಾನಿ ಅಭ್ಯರ್ಥಿಯಾಗಬೇಕು ಅನ್ನೋದು ಬಹುತೇಕ ಪಕ್ಷಗಳ ನಿರ್ಧಾರ.
ಇದರ ಹಿಂದೆ ಜಾತ್ಯಾಧಾರಿತ ಮತಗಳಿಕೆ ಲೆಕ್ಕಾಚಾರ ಅಂತೂ ಇದ್ದೇ ಇದೆ. Mallikarjun Kharge ಅವರ ಹೆಸರನ್ನ ಮುಂದಿಡೋದ್ರ ಹಿಂದೆ ಒಂದು ತಂತ್ರಗಾರಿಕೆ ಕೂಡ ಇದೆ ಅಂತ ಹೇಳ್ಬೋದು. ವಾಸ್ತವವಾಗಿ Congress ನಾಯಕತ್ವದಲ್ಲಿ ಎಲ್ಲಾದ್ರೂ ಸರ್ಕಾರ ರಚನೆ ಆಗ್ಬಿಟ್ರೆ ಅದನ್ನ Rahul Gandhi ಮುನ್ನಡೆಸಬೇಕು ಅಂತ ಪ್ರತಿಯೊಬ್ಬ Congress ನಾಯಕರು ಬಯಸ್ತಾರೆ. ಹೀಗಾಗಿ ಚುನಾವಣೆಗೂ ಮುನ್ನವೇ Mallikarjun Kharge ಅವರ ಹೆಸರನ್ನ ಪ್ರಧಾನಿ ಅಭ್ಯರ್ಥಿಯಾಗಿ ಮುಂದಿಟ್ರೆ ತಮಗೆ ಹೆಚ್ಚು ಅನುಕೂಲವಾಗಬಹುದು ಅನ್ನೋದು Mamtha Banerjee, ಕೇಜ್ರಿವಾಲ್ ಹಾಗೆ ಕೆಲವು ನಾಯಕರ ಅಭಿಪ್ರಾಯ. Congress ಪಕ್ಷಕ್ಕೆ ಅಲ್ಪಸಂಖ್ಯಾತ ಮತಗಳ ಮೇಲೆ ಸಾಕಷ್ಟು ನಂಬಿಕೆ ಇದೆ. ಅಲ್ಪಸಂಖ್ಯಾತ ಮತ ಬ್ಯಾಂಕ್ ನಮ್ಮದೇ ಅನ್ನೋದು Congress ಗಿರೋ ಆತ್ಮವಿಶ್ವಾಸ. ಇಂಡಿಯಾ ಮೈತ್ರಿಕೂಟದ ಅಂಗಪಕ್ಷಗಳು ಕೂಡ ಅಲ್ಪಸಂಖ್ಯಾತರ ಮತ ಸೆಳೆಯುವಲ್ಲಿ ಸಮರ್ಥರು ಅಂತ ಹೇಳ್ಬೋದು. ಇದರ ಜೊತೆಯಲ್ಲೇ ಎಸ್ ಸಿ ಎಸ್ ಟಿ ಮತಗಳನ್ನ ಸೆಳೆಯೋ ಲೆಕ್ಕಾಚಾರ ಕೂಡ ಇಂಡಿಯಾ ಮೈತ್ರಿಕೂಟಕ್ಕಿದೆ. ಖರ್ಗೆ ಅವರನ್ನ ಮುಂದಿಟ್ಕೊಂಡು ಪರಿಶಿಷ್ಟ ಜಾತಿ ಹಾಗೂ ವರ್ಗಗಳ ಮತಗಳನ್ನ ಸೆಳೆಯೋದಕ್ಕೆ ವಿಪಕ್ಷಗಳ ತಂತ್ರಗಾರಿಕೆ ಇಲ್ಲಿ ಕೆಲಸ ಮಾಡ್ತಾ ಇದೆ. ಇನ್ನು ಒಬಿಸಿ ಸಮುದಾಯದ ಮತಗಳು ಕೂಡ ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಇಂಡಿಯಾ ಮೈತ್ರಿಕೂಟ ಅನೇಕ ಅಂಗಪಕ್ಷಗಳ ನಾಯಕರನ್ನ ಮುಂದಿಟ್ಕೊಂಡು ಇತರ ಹಿಂದುಳಿದ ವರ್ಗಗಳ ವೋಟ್ ಬ್ಯಾಂಕ್ಗೆ ಲಗ್ಗೆ ಇಡಬೇಕು ಅನ್ನೋದು ಇಲ್ಲಿ ಇಂಡಿಯಾ ಮೈತ್ರಿಕೂಟದ ಪ್ಲಾನ್ ಆಗಿರೋದು. ಇನ್ನು ಜಾತಿ ಸಮೀಕರಣದ ಜೊತೆಯಲ್ಲೇ ಸೀಟು ಹಂಚಿಕೆ ವಿಚಾರದಲ್ಲೂ ಕೂಡ ಇಂಡಿಯಾ ಮೈತ್ರಿಕೂಟ ಗಮನ ಇಡ್ತಾ ಇದೆ. ಪ್ರತಿಯೊಂದು ರಾಜ್ಯಗಳಲ್ಲೂ ಆಯಾ ರಾಜ್ಯಗಳ ಮಟ್ಟದಲ್ಲೇ ಸೀಟು ಹಂಚಿಕೆಯ ಮಾತುಕತೆ ನಡಿಬೇಕು. ಸೊ ದಕ್ಷಿಣದ ರಾಜ್ಯಗಳು, ಹಿಂದಿ ಬೆಲ್ಟ್ನ ರಾಜ್ಯಗಳ ರಾಜಕೀಯ ಪರಿಸ್ಥಿತಿ, ಪಕ್ಷಗಳ ಸ್ಥಿತಿಗತಿ ಭಿನ್ನವಾಗಿರೋ ಹಿನ್ನೆಲೆಯಲ್ಲಿ ಆಯಾ ಪ್ರದೇಶಕ್ಕೆ ತಕ್ಕ ಹಾಗೆ ಕಾರ್ಯತಂತ್ರ ರೂಪಿಸೋದಕ್ಕೆ ಇಂಡಿಯಾ ಮೈತ್ರಿಕೂಟ ಈಗ ಮುಂದಾಗ್ತಾ ಇದೆ. ಇನ್ನು ಮುಂಬರುವ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎಯನ್ನ ಎದುರಿಸೋ ಸಲುವಾಗಿ ಈ ಥರದ ಕಾರ್ಯತಂತ್ರವನ್ನ ರೂಪಿಸೋದಕ್ಕೆ ಇಂಡಿಯಾ ಮೈತ್ರಿಕೂಟ ರೆಡಿ ಆಗ್ತಾ ಇದೆ. ಈ ಸಲುವಾಗೇನೆ ಮೊನ್ಮೊನ್ನೆ ಅಷ್ಟೇ ನಾಲ್ಕನೇ ಸಭೆಯನ್ನ ಮಾಡಿರೋದು. ಸೊ ಸೀಟು ಹಂಚಿಕೆಯನ್ನ ಅಂತಿಮಗೊಳಿಸೋದಕ್ಕೆ ತೃಣಮೂಲ Congress ಸೇರಿದ ಹಾಗೆ ಇಪ್ಪತ್ತೆಂಟು ಪಕ್ಷಗಳು ಈ ಸಭೆಯಲ್ಲಿ ಸೇರಿದ್ವು. ಈಗ ಸೀಟು ಹಂಚಿಕೆಯನ್ನ ಅಂತಿಮಗೊಳಿಸೋದಕ್ಕೆ ಡಿಸೆಂಬರ್ ಮೂವತ್ತೊಂದಕ್ಕೆ ಡೆಡ್ ಲೈನ್ ನಿಗದಿಪಡಿಸಲಾಗಿದೆ. ಆದ್ರೆ ಇಂಡಿಯಾ ಮೈತ್ರಿಕೂಟ ನಡೆಸಿರೋ ಈ ಸಭೆಯಲ್ಲಿ Rahul Gandhi ಹೆಸರನ್ನ ಪ್ರಧಾನಿ ಅಭ್ಯರ್ಥಿಯಾಗಿ ಯಾಕೆ ಸೂಚಿಸಿಲ್ಲ? ರಾಹುಲ್ ಹೆಸರಿಗೆ ವಿರೋಧ ಪಕ್ಷದ ನಾಯಕರಿಗೆ ಏನಾದ್ರೂ ಆಕ್ಷೇಪ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ Mamtha Banerjee ಅವರು ವಿಪಕ್ಷಗಳ ಮೈತ್ರಿಕೂಟದ ಪ್ರಧಾನಿ ಅಭ್ಯರ್ಥಿಯಾಗಿ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರ ಹೆಸರನ್ನ ಮುಂದಿಟ್ಟಾಗ ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಹಾಗೆ ದೆಹಲಿ ಮುಖ್ಯಮಂತ್ರಿ Aravind Kejrival ಕೂಡ ಅದನ್ನ ಬೆಂಬಲಿಸಿದ್ರು. ಅಷ್ಟೇ ಅಲ್ಲ, ಕೇಜ್ರಿವಾಲ್ ಈ ಪ್ರಸ್ತಾಪವನ್ನ ಬಲವಾಗಿ ಬೆಂಬಲಿಸಿ ಇದನ್ನ ತಕ್ಷಣವೇ ಮಾಡಬೇಕು, ಇದು ದೇಶಕ್ಕೆ ಮೊದಲ ದಲಿತ ಪ್ರಧಾನಿಯನ್ನ ಆಯ್ಕೆ ಮಾಡುವ ಅವಕಾಶ ಕೊಡುತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಆಗ ಇತರ ಕೆಲವು ವಿರೋಧ ಪಕ್ಷಗಳು ಕೂಡ ಈ ಪ್ರಸ್ತಾಪಕ್ಕೆ ಸಪೋರ್ಟ್ ಮಾಡಿವೆ. ಈ ಹಿಂದೆ ಕೂಡ Congress ಜೊತೆ ಮೈತ್ರಿ ಬಗ್ಗೆ ಚರ್ಚೆ ನಡೆದಾಗ್ಲೂ Mamtha Banerjee ಅವರು Rahul Gandhi ಹೆಸರಿಗೆ ಬೆಂಬಲ ವ್ಯಕ್ತಪಡಿಸಿರಲಿಲ್ಲ. ಸಂಸದ Rahul Gandhi ಅವರು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ವೇಳೆ Congress ಪಕ್ಷದ ಅಧ್ಯಕ್ಷರಾಗಿ ಪಕ್ಷವನ್ನ ಮುನ್ನಡೆಸಿದ್ರು.
ಆದ್ರೆ ಚುನಾವಣೆ ಸೋಲಿನ ನಂತರ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ವೇಳೆ ಸೋನಿಯಾ ಗಾಂಧಿ ಅವರೇ Congress ಪಕ್ಷದ ಅಧ್ಯಕ್ಷರಾಗಿದ್ರು ಕೂಡ ಅಂದಿನ ಉಪಾಧ್ಯಕ್ಷ Rahul Gandhi ಅವರೇ ಪರೋಕ್ಷವಾಗಿ ಪಕ್ಷವನ್ನ ಮುನ್ನಡೆಸಿದ್ರು. ಎರಡು ಲೋಕಸಭಾ ಚುನಾವಣೆಗಳ ಸೋಲಿನ ನಂತರ Rahul Gandhi ಹಿಂದೆ ಸರಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಅಖಾಡದಲ್ಲಿ Congress ಅಧ್ಯಕ್ಷ Mallikarjun Kharge ಅವರ ಹೆಸರೇ ಇಂಡಿಯಾ ಮೈತ್ರಿಕೂಟದ ಪ್ರಧಾನಿ ಅಭ್ಯರ್ಥಿ ಪಟ್ಟಕ್ಕೆ ಕೇಳಿ ಬರ್ತಾ ಇರೋದು. ಭಾರತ್ ಜೋಡೋ ಯಾತ್ರೆಯನ್ನ ಮುನ್ನಡೆಸಿದ Rahul Gandhi ಅವರ ಹೆಸರು ಇಲ್ಲಿ ಕೇಳಿ ಬರ್ತಾ ಇಲ್ಲ ಅನ್ನೋದು ಗಮನಿಸಬೇಕಾಗಿರೋ ವಿಚಾರ. ಹಿಂದಿನ ಎರಡು ಲೋಕಸಭಾ ಚುನಾವಣೆಯ ಸೋಲು ಮಾತ್ರ ಅಲ್ಲ, ಪಂಚರಾಜ್ಯ ಚುನಾವಣೆಯ ವೇಳೆ ಹಿಂದಿ ಬೆಲ್ಟ್ನಲ್ಲೇ Congress ಪಕ್ಷಕ್ಕೆ ಆದ ಹಿನ್ನಡೆ, ಹಾಗೆ ಈ ಹಿಂದಿನ ಅನೇಕ ಚುನಾವಣೆಗಳಲ್ಲಿ Congress ಪಕ್ಷಕ್ಕೆ ಆದ ಸರಣಿ ಸೋಲುಗಳು Rahul Gandhi ಅವರ ಇಮೇಜ್ ಅನ್ನ ಡ್ಯಾಮೇಜ್ ಮಾಡಿರಬಹುದು. ಇಂಡಿಯಾ ಮೈತ್ರಿಕೂಟದ ಅಂಗಪಕ್ಷಗಳ ನಾಯಕರ ಅನುಭವ ಹಾಗೆ ಹಿರಿತನಕ್ಕೆ ಕಂಪೇರ್ ಮಾಡಿದ್ರೆ Rahul Gandhi ಇನ್ನೂ ಚಿಕ್ಕವರು ಅನ್ನೋ ಕಾರಣಕ್ಕೂ ಕೂಡ ಖರ್ಗೆ ಅವರಿಗೆ ಮಣೆ ಹಾಕಿರಬಹುದು. ಇನ್ನು ಸಂಸತ್ ಭದ್ರತಾ ಲೋಪ ಆದಾಗ ಹೆದರಿ ಓಡದೆ ಎದೆಯುಬ್ಬಿಸಿ ನಿಂತ ನಾಯಕ ಅಂತ Rahul Gandhi ಅವರ ಫೋಟೋಗಳನ್ನ Congress ಪಕ್ಷ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡ್ಕೊಂಡಿತ್ತು. ಸಹಜವಾಗಿಯೇ ಬಿಜೆಪಿ ಟ್ರೋಲ್ ಪೇಜ್ಗಳು ರಾಹುಲ್ ಅವರ ಅವಹೇಳನ ಮಾಡ್ತಾ ಇವೆ, ಇಮೇಜ್ ಕುಗ್ಗಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಆದ್ರೆ ಸೋಷಿಯಲ್ ಮೀಡಿಯಾ ಆಚೆ ನಿಂತು ನೋಡೋದಾದ್ರೆ Rahul Gandhi ಅವರ ಕೆಲವು ವರ್ತನೆ, ನಡೆ, ನುಡಿಗಳು ತಿರುಗುಬಾಣ ಆಗ್ಬಹುದು ಅಂತ ಕೂಡ ಹೇಳ್ಬಹುದು. ಯಾಕಂದ್ರೆ ಪ್ರಧಾನಿ ಮೋದಿಯವರ ಕುರಿತಾಗಿ ನೀಡಿದಂತಹ ಅವಹೇಳನಕಾರಿ ಹೇಳಿಕೆಗಳು, ಲೋಕಸಭೆಯಲ್ಲಿ ನೀಡಿದ ಫ್ಲೈಯಿಂಗ್ ಕೇಸ್ ವಿವಾದ, ಪ್ರಧಾನಿ ಮೋದಿ ಅವರನ್ನ ತಪ್ಕೊಂಡಿದ್ದು, ಸಂಸದರ ಕಡೆ ನೋಡ್ತಾ ಕಣ್ಣು ಮಿಟುಕಿಸಿದ್ದು, ಭಾಷಣದ ವೇಳೆ ಆಗುವಂತಹ ಕೆಲವೊಂದು ಎಡವಟ್ಟುಗಳು, ಇವೆಲ್ಲವೂ ರಾಜಕೀಯವಾಗಿ Rahul Gandhi ಅವರ ಇಮೇಜ್ಗೆ ಧಕ್ಕೆ ತಂದಿರೋದ್ರ ಜೊತೆಯಲ್ಲೇ ಟ್ರೋಲ್ ಪೇಜ್ಗಳಿಗೂ ಕೂಡ ಆಹಾರ ಆಗ್ಬಿಟ್ಟಿದೆ. ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಸುಗ್ರೀವಾಜ್ಞೆಯ ಪ್ರತಿಯನ್ನೇ ಹರಿದು ಹಾಕಿದ ಗಂಭೀರ ಘಟನೆ ಕೂಡ ರಾಹುಲ್ ಅವರ ಇಮೇಜ್ಗೆ ಕಪ್ಪು ಚುಕ್ಕೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ತೀರಾ ಇತ್ತೀಚೆಗೆ ಸಂಸತ್ ಭವನದ ಮುಂದೆ ವಿರೋಧ ಪಕ್ಷಗಳ ಸಂಸದರು ಉಪರಾಷ್ಟ್ರಪತಿಗಳನ್ನ ಅವಹೇಳನ ಮಾಡುವಾಗ Rahul Gandhi ಅವರು ನಗ್ತಾ ತಮ್ಮ ಮೊಬೈಲ್ನಲ್ಲಿ ಈ ಕೃತ್ಯದ ವಿಡಿಯೋವನ್ನ ಮಾಡ್ತಾ ಇದ್ರು. ಹೀಗೆ ಹೇಳ್ತಾ ಹೋದ್ರೆ ಅನೇಕ ರೀತಿಯಾದಂತ ಆರೋಪಗಳು, ಕೆಲವೊಂದು ಬೆಳವಣಿಗೆಗಳು ಕಣ್ಮುಂದೆ ಬರುತ್ತೆ. ಸೊ ರಾಜಕಾರಣಿಗಳ ವ್ಯಕ್ತಿತ್ವ, ವರ್ತನೆ, ನಡೆ, ನುಡಿ, ಮಾತು, ಕೃತಿ ಇದೆಲ್ಲವನ್ನು ಕೂಡ ಮತದಾರ ಕನ್ಸಿಡರ್ ಮಾಡ್ತಾನೆ. ಈ ವಿಚಾರದಲ್ಲಿ ಪ್ರಧಾನಿ ಮೋದಿ ಆದಿಯಾಗಿ ಯಾರಿಗೂ ಕೂಡ ವಿನಾಯಿತಿ ಕೊಡೋದಿಲ್ಲ ಅನ್ನೋದು ಇಲ್ಲಿ ಒಪ್ಕೊಳ್ಬೇಕಾಗಿರೋ ಸತ್ಯ. ಸೊ ಈ ಎಲ್ಲಾ ಕಾರಣಗಳಿಗೇನೆ ರಾಹುಲ್ ಗಾಂಧಿಗೆ ಪ್ರಧಾನಿ ಪಟ್ಟ ಬೇಡ, ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳೋದು ಬೇಡ ಅನ್ನುವಂತಹ ನಿಲುವು ಇಂಡಿಯಾ ಮೈತ್ರಿಕೂಟದಲ್ಲೇ ವ್ಯಕ್ತವಾಗ್ತಾ ಇದೆ. ಸೊ ಈ ತರದ ಅನೇಕ ಕಾರಣಗಳಿಂದ Rahul Gandhi ಅವರ ಇಮೇಜ್ ಆಗಿರ್ಬೋದು, ನಡೆ ನುಡಿ ಅಥವಾ ಕೆಲವೊಂದು ಕಾಂಟ್ರವರ್ಸಿ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡೇ ಇಂಡಿಯಾ ಮೈತ್ರಿಕೂಟ ಮುಂದಿನ ಪ್ರಧಾನಿ ಅಭ್ಯರ್ಥಿಯಾಗಿ Rahul Gandhi ಹೆಸರು ಹೇಳೋದು ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಿರಬಹುದು. ಜೊತೆಗೆ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಖರ್ಗೆ ಅವರ ಹೆಸರೇ ಈಗ ಮುನ್ನೆಲೆಗೆ ಬಂದಿರೋದ್ರ ಬಗ್ಗೆ ಖರ್ಗೆ ಅವರೇ ರಿಯಾಕ್ಟ್ ಮಾಡಿದ್ದಾರೆ.
ಈಗಲೇ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳೋದು ಬೇಡ, ಮೊದಲು ಗೆಲ್ಲೋಣ, ಇದು ನಂತರದ ಮಾತು ಅಂತ ಹೇಳಿದ್ದಾರೆ. ಸೊ ನಿಮಗೇನನ್ಸುತ್ತೆ, Rahul Gandhi ಸೂಕ್ತ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಿಸಬೇಕಾಗಿತ್ತಾ, ಅಥವಾ ಖರ್ಗೆ ಅವರಿಗೆ ಈ ರೀತಿಯಾಗಿ ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳ್ಕೊಂಡು ಚುನಾವಣೆಯನ್ನ ಎದುರಿಸೋದಕ್ಕೆ ನಿಂತಿರೋದ್ರಿಂದ ಯಾವ ರೀತಿಯಾದಂತ ಪರಿಣಾಮ ಬೀರಬಹುದು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.